ಪ್ರೀತಿಯ ವೀಕ್ಷಕರೇ, ಯಾರೆಲ್ಲ ನವೋದಯ ಶಾಲಾ ಕಾಲೇಜುಗಳಲ್ಲಿ ಓದ್ಬೇಕು ಅಂತ ಬಯಸ್ತಾರೋ ಅಂತವ್ರಿಗೆ ಪ್ರತಿ ವರ್ಷ ಅಪ್ಲಿಕೇಶನ್ ಕಾಲ್ ಆಗುತ್ತೆ. ಆದ್ರೆ ಬಹಳ ಮುಂಚಿತವಾಗಿ ಅಪ್ಲಿಕೇಶನ್ ಕಾಲ್ ಆಗುತ್ತೆ. ಯಾರ್ಯಾರೆಲ್ಲ ಅದು ಗೊತ್ತು ಮಾಡ್ಕೊಂಡು ಅಪ್ಲೈ ಮಾಡ್ತಾರೋ ಅಂತವ್ರಿಗೆ ಎಂಟ್ರೆನ್ಸ್ ಟೆಸ್ಟ್ ನ ಮಾಡ್ತಾರೆ. ಆ ಟೆಸ್ಟ್ ಮೂಲಕ ಅವರು ನಂತರದಲ್ಲಿ ಆಯ್ಕೆ ಆಗ್ಬೇಕಾಗುತ್ತೆ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ನವೋದಯ ಶಾಲಾ ಕಾಲೇಜುಗಳು ಅಂತ ಹೇಳಿದ್ರೆ ಕಾಂಪಿಟೇಷನ್ ಇದ್ದೇ ಇದೆ. ಎಷ್ಟೋ ಜನ ನವೋದಯ ಶಾಲೆಗಳಲ್ಲಿ ಓದ್ಬೇಕು ಅಂತ ಹೇಳಿ ಕಾತರ ಪಡ್ತಿರ್ತಾರೆ. ಅದಕ್ಕಾಗಿ ತಂದೆ ತಾಯಿಗಳು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಓಡ್ತಾರೆ. ಈ ಹಿನ್ನೆಲೆಯಲ್ಲಿ ಲೇಟರಲ್ ಎಂಟ್ರಿ ಯಾರ್ಯಾರು ಅಪ್ಲಿಕೇಶನ್ ಹಾಕ್ತಾರೋ ಅಲ್ಲಿಗೆ 9ನೇ ತರಗತಿ ಮತ್ತು 11ನೇ ತರಗತಿಗೆ ಸೇರ್ಬೇಕು ಅಂತ ಬಯಸ್ತಾರೋ ಅಂತವರಿಗೆ ಅಪ್ಲಿಕೇಶನ್ ಕಾಲಾಗಿದೆ. ಜೊತೆಗೆ ಅದು ಎಕ್ಸ್ಟೆಂಡ್ ಡೇಟ್ ಅಂತಾನು ಕೂಡ ಹೇಳ್ತಿದ್ದಾರೆ. ಇದು ಕೊನೆಯ ಡೇಟ್ ಆಗಿ ನಾವು ಅನೌನ್ಸ್ ಮಾಡ್ತಾ ಇದ್ದೀವಿ. ಈ ಡೇಟ್ ಒಳಗಡೆ ನೀವು ಅಪ್ಲಿಕೇಶನ್ ಹಾಕಿ ಕಂಪ್ಲೀಟ್ ಮಾಡಬೇಕು. ಇದು ಏನು 25-26ನೇ ಸಾಲಿಗೆ ಅಡ್ಮಿಷನ್ ಅಂತ ಹೇಳಿದ್ರೆ ಇಲ್ಲ, ಇದು 26-27ನೇ ಸಾಲಿಗೆ ಅಡ್ಮಿಷನ್. 26-27ನೇ ಸಾಲಿಗೆ ಯಾರು ನವೋದಯಗಳಲ್ಲಿ 9ನೇ ತರಗತಿ ಮತ್ತು 11ನೇ ತರಗತಿಗೆ ಜಾಯಿನ್ ಆಗ್ಬೇಕು ಅಂತ ಬಯಸ್ತಿದ್ದೀರೋ ಅಂತವ್ರು ತಪ್ಪದೆ ನೀವು ಅಪ್ಲಿಕೇಶನ್ ಈಗ್ಲೇ ಹಾಕ್ಬೇಕಾಗತ್ತೆ. ಯಾಕಂದ್ರೆ ಮುಂದಿನ ವರ್ಷ ಅಡ್ಮಿಷನ್ಗೆ ಈ ವರ್ಷನೇ ಅಪ್ಲಿಕೇಶನ್ ಹಾಕಿ ಎಂಟ್ರೆನ್ಸ್ ಟೆಸ್ಟ್ ಅನ್ನ ಬರಿಬೇಕಾಗತ್ತೆ. ಅದಕ್ಕಾಗಿ ನೀವೇನಾದ್ರೂ ನವೋದಯಗಳಲ್ಲೇ ಓದ್ಬೇಕು ಅಂತ ಬಯಸಿದ್ರೆ ಖಂಡಿತ ನಾನು ಈಗ ನಿಮ್ಗೊಂದಷ್ಟು ಮಾಹಿತಿಯನ್ನ ಕೊಡ್ತೇನೆ. ಯಾವಾಗ Last Date ಆಗುತ್ತೆ ಮತ್ತೆ ಯಾವಾಗ ಅಪ್ಲೈ ಮಾಡಬೇಕು, ಜೊತೆಗೆ ವೆಬ್ಸೈಟ್ ಯಾವುದು, ಈ ತರದ ಎಲ್ಲ ಮಾಹಿತಿಯನ್ನ ನಾನು ಈ ವಿಡಿಯೋದಲ್ಲಿ ಕೊಡ್ತೇನೆ. ನೀವು ತಪ್ಪದೇ ವಿಡಿಯೋನ ಕೊನೆವರೆಗೆ ನೋಡಿ. ಜೊತೆಗೆ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ಗೆ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡ್ತಾರೆ. ನಾನ್ ಮಾಡ್ತಕ್ಕಂತ ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮಗ್ ಬಂದು ತಕ್ಷಣದಲ್ಲಿ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನ್ ಮಾಡ್ತಕ್ಕಂತ ಈ ರೀತಿಯ ಇನ್ಫಾರ್ಮೇಶನ್ ವಿಡಿಯೋಗಳು ನಿಮ್ಗೆ ನೋಟಿಫಿಕೇಶನ್ ಮೂಲಕ ಬಂದು ತಲುಪ್ತವೆ, ತಕ್ಷಣ ಅಪ್ಡೇಟ್ ಆಗ್ಬೋದು. ಈಗ ನವೋದಯ ಶಾಲೆಗಳಲ್ಲಿ ನೀವೇನಾದ್ರೂ ಅಡ್ಮಿಷನ್ ತಗೋಬೇಕು ಅಂತ ಹೇಳಿದ್ರೆ ಟೆಸ್ಟ್ ಇದ್ದೇ ಇರುತ್ತೆ. ಅದಕ್ಕಾಗಿ ನವೋದಯ ವಿದ್ಯಾಲಯ ಸಮಿತಿ ಏನ್ ಮಾಡಿದೆ ಅಂತ ಹೇಳಿದ್ರೆ ಒಂದು ನೋಟಿಫಿಕೇಶನ್ ನ ಮಾಡಿ ಬಿಟ್ಟಿದೆ. ಅವ್ರು ಹೇಳ್ತಾರೆ, ಆಯ್ಕೆಯ ಪರೀಕ್ಷೆಯ ಮೂಲಕ ಜವಾಹರ್ ನವೋದಯ ವಿದ್ಯಾಲಯಗಳಲ್ಲಿ 9 ಮತ್ತು 11ನೇ ತರಗತಿಯ 26-27ನೇ ಸಾಲಿಗೆ ದಾಖಲಾತಿಯನ್ನ ನೀವೇನಾದ್ರು ಬಯಸೋದಿದ್ರೆ ಅರ್ಜಿ ಸಲ್ಲಿಸುವ ಪ್ರಕ್ರಿಯೆ ಪ್ರಗತಿಯಲ್ಲಿದೆ. ಆನ್ಲೈನ್ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕವನ್ನು ನಾವು ಅನೌನ್ಸ್ ಮಾಡ್ತಾ ಇದೀವಿ. ಅದು 7 ಅಕ್ಟೋಬರ್ 2025. ನೆನ್ಪಿಟ್ಕೊಳ್ಳಿ, 7 ಅಕ್ಟೋಬರ್ 2025. ಇದೇ ವರ್ಷದ ಅಕ್ಟೋಬರ್ 7ರಂದು ಕೊನೆಯ ದಿನಾಂಕವಾಗಿರ್ತದೆ ಅರ್ಜಿ ಸಲ್ಲಿಸಲು. ಇನ್ನು ಟೆಸ್ಟ್ ಅದೆಲ್ಲ ನಿಮ್ಗೆ ಇನ್ಫಾರ್ಮೇಶನ್ ಮಾಡ್ತಾರೆ, ಆದ್ರೆ ಅರ್ಜಿ ಸಲ್ಲಿಸೋದಕ್ಕೆ ನಿಮ್ಗೆ ಅಕ್ಟೋಬರ್ 7 Last Date ಆಗಿದೆ. ಈಗಲೇ ಅಪ್ಲೈ ಮಾಡಿ. ಜೊತೆಗೆ ಅವ್ರು ಹೇಳ್ತಾರೆ, ಈ ದಿನಾಂಕವನ್ನ ವಿಸ್ತರಿಸಿದೀವಿ ನಾವು, ಮುಂದೆ ವಿಸ್ತರಿಸ್ತವೋ ಇಲ್ಲೋ ಗೊತ್ತಿಲ್ಲ, ಆ ದಿಸೆಯಿಂದಾಗಿ ಈ ಡೇಟ್ ಒಳಗಡೆ ಅಪ್ಲೈ ಮಾಡ್ಬಿಡಿ.
ಜೊತೆಗೆ ಯಾವ ಲಿಂಕ್ ಅಲ್ಲಿ ನೀವು ಅಪ್ಲೈ ಮಾಡಬೇಕು ಅನ್ನೋದನ್ನ ನಾವು ಈಗ ಕೊಟ್ಟಿದೀವಿ ಎಂಬುದಾಗಿ ಹೇಳ್ತಾರೆ ಅವರು. ನೀವೇನಾದ್ರೂ 9ನೇ ತರಗತಿಗೆ ಅಡ್ಮಿಷನ್ ತಗೋಬೇಕು ಅಂತ ಹೇಳಿದ್ರೆ ಈ ಒಂದು ವೆಬ್ಸೈಟ್ ಗೆ ಹೋಗಿ ಅಪ್ಲೈ ಮಾಡಿ ಅಂತ ಹೇಳ್ತಾರೆ. ಅವ್ರು ಹೇಳ್ತಾರೆ 9ನೇ ತರಗತಿಗಾಗಿ LEST 2026 ಮತ್ತು ವೆಬ್ಸೈಟ್ ಅಡ್ರೆಸ್ ಅನ್ನ ಕೊಟ್ಬಿಡ್ತಾರೆ. http://cbscitms.nic.in/2025 NVSIX_9/. ಈ ಒಂದು ವೆಬ್ಸೈಟ್ ನಿಮ್ಗೆ ಗೊತ್ತಾಗ್ಲಿಲ್ಲ ಅಂತ ಹೇಳಿದ್ರೆ ನಾನು ಈ ವೆಬ್ಸೈಟ್ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ಅಥವಾ ನಾನೀಗ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ, ನೀವು ನೋಡ್ಕೊಂಡು ಟೈಪ್ ಮಾಡ್ಬೋದು, ಅಥವಾ ಆ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕ್ಲಿಕ್ ಮಾಡಿ ನೇರವಾಗಿ ವೆಬ್ಸೈಟ್ ಗೆ ಹೋಗ್ಬೋದು. ಆ ಮೂಲಕ ನೀವು ಅಪ್ಲೈ ಮಾಡ್ಬೋದು. ಇನ್ನು 11ನೇ ತರಗತಿಗೆ ಅವ್ರು ಹೇಳ್ತಾರೆ LEST 2026 website address ಕೊಟ್ಬಿಡ್ತಾರೆ. https://cbscitms.nic.in/2025/NVSXI_11/ ಎಂಬುದಾಗಿ ಕೊಡ್ತಾರೆ. ಇದನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ನೀವು ನೇರವಾಗಿ ಕ್ಲಿಕ್ ಮಾಡಿ ಅಪ್ಲಿಕೇಶನ್ ನ ಹಾಕ್ಬೋದು. ನಿಮ್ಗೇನಾದ್ರೂ ಅಪ್ಲಿಕೇಶನ್ ಹಾಕೋದು ಗೊತ್ತಾಗಲ್ಲ ಅಂತ ಹೇಳಿದ್ರೆ ವಿಡಿಯೋ ಕೆಳಗಡೆ ಇರ್ತಕ್ಕಂಥ ಕಾಮೆಂಟ್ ಬಾಕ್ಸ್ ಅಲ್ಲಿ ಹೋಗ್ಬಿಟ್ಟು ನೀವು ಕಾಮೆಂಟ್ ಮಾಡಿ ಅಪ್ಲಿಕೇಶನ್ ಬಗ್ಗೆ ನಮ್ಗೆ ಡೀಟೇಲ್ಸ್ ಕೊಡಿ ಅಂತ ಹೇಳಿ, ನಾನು ಡೈರೆಕ್ಟ್ ಆಗಿ ಅಪ್ಲಿಕೇಶನ್ ಹೇಗೆ ಹಾಕೋದು ಅಂತಕ್ಕಂಥದ್ದನ್ನ ಆ ವೆಬ್ಸೈಟ್ ಗೆ ಹೋಗಿ ಹೇಳ್ಕೊಡ್ತೇನೆ. ಪ್ರೀತಿಯ ವೀಕ್ಷಕರೇ, ಯಾರೆಲ್ಲ ನವೋದಯ ಶಾಲಾ ಕಾಲೇಜುಗಳಲ್ಲಿ ಓದ್ಬೇಕು ಅಂತ ಆಕಾಂಕ್ಷಿಗಳಿದ್ದಾರೋ ಅವರು ತಪ್ಪದೆ ಅಪ್ಲಿಕೇಶನ್ ಹಾಕಿ. ಜೊತೆಗೆ ನಾನು ಈ ತರ ಇನ್ಫಾರ್ಮೇಟಿವ್ ವಿಡಿಯೋಗಳಲ್ಲಿ Education ರಿಲೇಟೆಡ್, ಇನ್ಫಾರ್ಮೇಟಿವ್ ರಿಲೇಟೆಡ್ ವಿಡಿಯೋಗಳನ್ನು ಮಾಡ್ತಾನೆ ಇರ್ತೇನೆ. ನೀವೇನಾದ್ರು ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡ್ತೀರಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಜೊತೆಗೆ ಎಷ್ಟೋ ಜನಕ್ಕೆ ಮಾಹಿತಿಯಾಗಿ ಬೇಕಾಗುತ್ತೆ ಶೇರ್ ಮಾಡಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಮತ್ತು ಪ್ರಶ್ನೆಯನ್ನ ತಪ್ಪದೆ ಕಾಮೆಂಟ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.